ನಾವು ರಿಪೋರ್ಟ್ ತಗೊಂಡು ಯಾಕಾಯ್ತು ಏನಾಯ್ತು ತಿಳ್ಕೊಡ್ಸೋದಕ್ಕೆ ಬೇಕ ಸಮಯ ಆಯ್ತಲ್ಲ ನೋಡಿ ಇದು ಖಂಡಿತವಾಗಿ ಇದನ್ನ ನಾನು ಹೇಳ್ತೀನಿ ಇದು ನಮ್ಮ ವ್ಯವಸ್ಥೆಯಲ್ಲಿ ಇದು ದೊಡ್ಡ ಒಂದು ಒಂದು ವೈಫಲ್ಯ ಅಂತಲೇ ಹೇಳಬೇಕು ಯಾಕಂತ ಹೇಳಿದ್ರೆ ಇದಾಗಿದೆ ಇದು ಆಗೋದಕ್ಕೆ ಏನ್ ಕಾರಣ ಹೇಗಾಯ್ತು ಅಂತೆಲ್ಲ ನಾವು ತಿಳ್ಕೊಳ್ಳೇಬೇಕಾಗ್ತದೆ ಮತ್ತು ಯಾರಾದ್ರೂ ಯಾರು ಹೊಣೆಗಾರಿಕೆ ಅದನ್ನು ಕೂಡ ನೋಡ್ಬೇಕಾಗ್ತದೆ ಮತ್ತು ಆ ಕಂಪನಿ ಮೇಲೆ ಕ್ರಮಗಳು ತೊಗೊಳ್ಳೋದು ಆಗಬೇಕು ಯಾಕಂದರೆ ಇವತ್ತು ಈಗ ನಾವು ಟೆಸ್ಟ್ ಮಾಡುವಂಥದ್ದು ಫೇಲ್ ಆದಾಗ ಕೇಂದ್ರದ ಲ್ಯಾಬು ಅದು ಸರಿ ಇದೆ ಅಂತ ಹೇಳಿಬಿಟ್ರೆ ನಾಳೆ ಕೋರ್ಟಲ್ಲಿ ಅದೇ ಅದೇ ರಿಪೋರ್ಟ್ ಅವರು ಅವ್ರು ಅವರು ಇದು ಮಾಡ್ಕೊಳ್ಳೋದು ತೊಗೊಳೋದು ಅದಕ್ಕೆ ನಂತರ ತೊಗೊಳೋದು ನಮ್ಮ ತೊಗೊಳ್ಳೋದಿಲ್ಲ ಸೊ ಇದು ಆಯಿತು ಅಂತ ನಾವು ಕೇಂದ್ರದವರೆಗೂ ಕೂಡ ಬರ್ತಿದ್ವಿ ನೀವು ನಮ್ಮದು ಫೇಲಿಯರ್ ಆದಮೇಲೆ ನಿಮ್ಗೆ ಹೇಗೆ ಪಾಸಿಟಿವ್ ಬಂತು ನೀವು ನೀವು ಹೇಗೆ ಸರಿ ಇದೆ ಅಂತ ಹೇಳಿದ್ರಿ

ಸುಮ್ಮನೆ ನೀವು ಅದನ್ನು ರಾಜಕಾರಣಕ್ಕೆ ಉಪಯೋಗ ಮಾಡಿದ್ರೆ ಈ ವ್ಯವಸ್ಥೆಯಲ್ಲಿ ಅವರು ಕೂಡ ಇಲ್ಲಿ ಅವರು ಸರ್ಕಾರದಲ್ಲಿದ್ದವರು ಅದರಿಂದ ಈ ವ್ಯವಸ್ಥೆಗಳನ್ನು ಸರಿಪಡಿಸದೆ ಹೋದರೆ ನಾ ಮುಂದೆ ಇದೇ ಥರ ರಿಪೋರ್ಟ್ ಈ ಇದೇ ಥರ ಘಟನೆಗಳು ಮತ್ತೆ ಆಗ್ಬೋದು ತಾನೆ ಮತ್ತು ಇದು ನಾವು ಇವತ್ತು ಬಳ್ಳಾರಿ ಒಂದೇ ಸಲ ಮೂರ್ನಾಲ್ಕು ಆಗಿದ್ದಕ್ಕೆ ಗೊತ್ತಾಯಿತು ಯಾರೂ ಒಂದೇ ಆಗ್ಬಿಟ್ಟಿದ್ರೆ ಬಹುಶಃ ಹೊರಗೆ ಬರ್ತಾ ಇರಲಿಲ್ಲ ಅದಕ್ಕೋಸ್ಕರ ನಾನು ಇದನ್ನು ಯಾವುದು ಮುಚ್ಚು ಮರೆ ಮಾಡುವಂಥ ಪ್ರಶಸ್ತನೇ ಇಲ್ಲ ಅದಕ್ಕೆ ನಾನು ಎಲ್ಲ ಡೆತ್ಸನ್ನು ಅಡಿಟ್ ಮಾಡಿಸ್ತಾ ಇದ್ದೀನಿ ಓಲಾದಿರಾಜ್ ಅಥವಾ ಸದ್ಯಕ್ಕೆ ಅದು ಇದೆ

ಬೇರೆ ಬೇರೆ ಕಡೆನೂ ಹೋಗಿದೆ ಬೇರೆ ಬೇರೆ ಕಡೆನೂ ಹೋಗಿದೆ ಅಲ್ಲಿಗಳಲ್ಲಿ ಅಲ್ಲಿ ಯಾಕೆ ರಿಯಾಕ್ಷನ್ ಆಗಿಲ್ಲ ಮಾತ್ರ ಆಗಿದೆ ಅದನ್ನು ತಜ್ಞರ ಒಂದು ವರದಿ ಬೇಕು ಬಳ್ಳಾರಿ ಜಿಲ್ಲೆಯಲ್ಲೇ ಈ ಔಷಧಿ ಬೇರೆ ಬೇರೆ ಕಡೆ ಉಪಯೋಗ ಮಾಡಿದ್ದಾರೆ ಅದೇ ಜಿಲ್ಲೆಯಲ್ಲಿ ಬೇರೆ ಬೇರೆ ತಾಲೂಕು ಅದಕ್ಕೋಸ್ಕರ ಇದೆಲ್ಲ ನಮಗೆ ಸಮಾವೇಶ ಮಾಡ ಅಭಿಮಾನ ಸಮಾವೇಶ ಮಾಡಿ ಸರ್ಚೆಸ್ ಆಯ್ತು ನಿಮಗೆ ಟಕ್ಕರ್ ಕೊಡೋದಕ್ಕೆ ಜೆಡಿಎಸ್ ಅವರು ಹದಿನೈದನೇ ತಾರೀಕು ಮಂಡ್ಯದಲ್ಲಿ ಸಮಾವೇಶ ಮಾಡ್ತಾರೆ ಕುಮಾರಸ್ವಾಮಿ ಅಭಿನಂದ ಸಮಾವೇಶ ಒಳ್ಳೇದು ಮಾಡಲಿ ಅವ್ರು ಮಾಡಬಾರ್ದು ಅಂತ ರಾಜಕೀಯದಲ್ಲಿ ಮಾಡಬಾರ್ದು ಅಂತ ಏನಿಲ್ಲ ತಾನೆ ಅವರು ಅವರವರು ಸಮಾವೇಶಗಳು ಮಾಡ್ತಾರೆ ಅದು ನಮ್ಮ ರಾಜಕೀಯ ಚಟುವಟಿಕೆ ಅವ್ರದ್ದು ಕೂಡ ಅವ್ರಿಗೂ ಹಾಕಿರ್ತದೆ ಮಾಡೋದಕ್ಕೆ ಅವ್ರಿಗೆ ಬಿಟ್ಟರು ಖಂಡಿತ ಜಿಲ್ಲಾ ಪಂಚಾಯಿತಿ ತಾಲೂಕು ಪಂಚಾಯತ್ ಎಲೆಕ್ಷನ್ ಆಗಬೇಕು ಅತಿ ಶೀಘ್ರದಲ್ಲಿ ಆಗಬೇಕು ನಾನು ಕೂಡ ಹೇಳ್ತಾ ಇದ್ದೀನಿ ಯಾಕಂದ್ರೆ ಈಗ ಆಗಲಿ ಸುಮಾರು ವರ್ಷ ಆಗೋಗಿದೆ ಇವತ್ತು ಇಲ್ಲಿ ಮುಳುಭಾಗದಲ್ಲಿ ಈಗ ಇದ್ರದ್ದು ಈಗ ಪ್ರಾರಂಭ ಆಗುತ್ತೆ ಸಮುದಾಯ ಆರೋಗ್ಯ ಕೇಂದ್ರ ಹನ್ನೆರಡೂವರೆ ಕೋಟಿ ಇಲ್ಲಿ ಸುಮಾರು ಇಪ್ಪತ್ತೈದು ಕೋಟಿಗೆ ಇಲ್ಲಿ ಒಂದು ಆಸ್ಪತ್ರೆ ಎರಡು ಖಂಡಿತವಾಗಿಯೂ ಯಾಕೆಂದ್ರೆ ಮುಳುಬಾಗಲು ಅತಿ ಹೆಚ್ಚು ಹೆರಿಗೆ ಆಗುವಂಥ ಒಂದು ತಾಲೂಕು ಅಲ್ಲಿ ಅದಕ್ಕೋಸ್ಕರ ಇದೊಂದು ಆದಷ್ಟು ಶೀಘ್ರದಲ್ಲೆಲ್ಲ ಕೆಲಸ ಕಾಮಗಾರಿಗಳು ಮುಗಿಸಿ ಈ ನಮ್ಮ ಜನರಿಗೆ ಇದನ್ನು ಒಗ್ಸುವಂಥದಕ್ಕೆ ನಮ್ಮ ಈಗ ಸಮುದಾಯ ಆರೋಗ್ಯ ಕೇಂದ್ರ ಮಾಡ್ತಾ ಇದ್ದೀವಿ ಆಯ್ತಾ ಮೇಲ್ದರ್ಜೆಗೆ ಮೂವತ್ತು ಬೆಡ್ ಬರ್ತದೆ ಮತ್ತು ಹೆಚ್ಚು ಡಾಕ್ಟರ್ಸು ಸಿಬ್ಬಂದಿ ಎಲ್ಲ ಬರ್ತದೆ ಅದಕ್ಕೋಸ್ಕರ ಅದು ಇಲ್ಲಿ ಕೂತ್ಕೊಂಡು ತೀರ್ಮಾನ ಮಾಡಿ ಆಗ್ತಾ ಇದೆ ಖಂಡಿತ ಆದ್ರಿಂದ ಒಳ್ಳೇದಾಗ್ತದೆ ನೇಮಕಾತಿ ವಿಚಾರ ಬೇರೆ ಬೆಡ್